ನಿನ್ನೆ ಮೊನ್ನೆ ಹಾವೇರಿಯ ಐದು ಮತಕ್ಷೇತ್ರದಲ್ಲಿ ಪ್ರವಾಸ ಮಾಡಿದ್ದೇನೆ. ಇವತ್ತು ಗದಗ ರೌಂಡ್ ಮುಗಿಸಿ ಗದಗ ಬಂದಿದ್ದೇನೆ. ಅಭೂತಪೂರ್ವವಾದಂಥ ಒಂದು ಬೆಂಬಲ ಇವತ್ತು ಎಲ್ಲ ಕ್ಷೇತ್ರಗಳಲ್ಲಿ ಸಿಗ್ತಾ ಇದೆ, ಎಲ್ಲ ವರ್ಗದ ಜನರಿಂದ ಸಿಗ್ತಾ ಇದೆ. ಮತ್ತು ವಿಶೇಷವಾಗಿ ನಮ್ಮ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರು ಭಾಳ ಉತ್ಸಾಹದಿಂದ ಈ ಚುನಾವಣೆಯನ್ನು ಮಾಡುವಂಥ ನಿರ್ಧಾರವನ್ನು ಮಾಡಿದ್ದಾರೆ. ಕೇಳ್ರಪ್ಪ ನಿಮ್ಮದೇನು.
ಸರ್, ಈಗ ಕೆಲವೊಂದಿಷ್ಟು ಕ್ಷೇತ್ರ ನಿಮ್ಮ ಕ್ಷೇತ್ರದಲ್ಲಿ ಬಂಡಾಯಗಾರರು ಇದ್ದಿದ್ರು. ಅಂದ್ರೆ ಆ ಬಂಡಾಯ ಶಮನ ಮಾಡಲಿಕ್ಕೆ ಸ್ವತಃ ನೀವೇ ಕಾಲ್ ಬಿಡ್ತಕ್ಕಂಥ ಪ್ರೊಸೆಸ್ ಅದು ಎಲ್ಲ ಕಡೆ ವೈರಲ್ ಆಗ್ತಾ ಇದೆ ವಿಡಿಯೋ.
ಅದು ಹಿರಿಯರಿಂದ ಮಾಡಿದೆಪ್ಪ, ಅದಕ್ಕೇನು ಸಂಬಂಧ ಇಲ್ಲ. ಅದು ನೆಕ್ಸ್ಟ್ ಹೇಳ್ರಿ.
ಅಲ್ಲ, ಬಿ ಸಿ ಪಾಟೀಲ್ ನಿಮ್ಗಿಂತ ಹಿರಿಯರು.
ಹ್ಞೂ ಆಯ್ತು, ನೆಕ್ಸ್ಟ್.
ಸರ್, ಈಗ ಕೆ ಎಸ್ ಈಶ್ವರಪ್ಪ ಅವರು ಬಂಡಾಯ ಎದ್ದಿದ್ದಾರೆ.
ಈಗಾಗಲೇ ನಾವು ಸಾಕಷ್ಟು ಸತಿ ವಿವರಣೆ ಕೊಟ್ಟಿದ್ದೇವೆ. ಕೆ ಎಸ್ ಈಶ್ವರಪ್ಪ ಅವರು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷದ ಕಟ್ಟಡದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅವರಿಗೆ ಅವರ ಮಗನಿಗೆ ಟಿಕೆಟ್ ಸಿಗೋದಕ್ಕೆ ಅವ್ರಿಗೆ ಬೇಜಾರಾಗಿ ಕೆಲವು ನಿರ್ಧಾರವನ್ನು ಇವತ್ತು ಮಾಡಿದ್ದಾರೆ. ಆದರೆ ಪಕ್ಷದ ವರಿಷ್ಠರವರ ಜೊತೆಗೆ ಮಾತನಾಡ್ತಾ ಇದ್ದಾರೆ. ಇನ್ನೂ ಸಮಯ ಇದೆ, ಖಂಡಿತವಾಗೂ ಮನವೊಲಿಸುವಂಥ ಎಲ್ಲ ವಿಶ್ವಾಸ ನನಗಿದೆ.
ಸರ್, ಹಾವೇರಿ ಕ್ಷೇತ್ರ Basavaraj Bommai ಅವರಿಗೆ ಅನಿವಾರ್ಯವಾಯಿತು ಅಥವಾ ಬಿಜೆಪಿ ಪಕ್ಷಕ್ಕೆ ಅನಿವಾರ್ಯವಾಯಿತು? ಅಂದ್ರೆ ಬೊಮ್ಮಾಯಿ ಅವರಿಗೆ ಕೊಡಬೇಕಂತಕ್ಕಂಥ
ಹಾಗೇನಿಲ್ಲ. ಇವತ್ತು ಜನಸಾಮಾನ್ಯರ ಹೋಗೇನಿದೆ, ಹಲ ಹಲವಾರು ಸರ್ವೆಗಳು ಎಲ್ಲ ನೋಡಿ ಪಕ್ಷದ ವರಿಷ್ಠರು ತೀರ್ಮಾನ ಮಾಡಿದ್ದಾರೆ.
ಅಂದ್ರೆ ಮನಸ್ಸಿಲ್ಲೇ ನಿಂತಿದ್ದಾರೆ ಬೊಮ್ಮಾಯಿ ಅವರು ಅಂತಕ್ಕಂಥ ಮಾತು.
ಅಲ್ಲ, ಮನ್ ಮನಸ್ಸಿನ ಪ್ರಶ್ನೆ ಅಲ್ಲ, ಇದು ಕರ್ತವ್ಯದ ಪ್ರಶ್ನೆ ಇದೆ. ವರಿಷ್ಠರು ಅದನ್ನು ಕರೆಯನ್ನು ಕೊಟ್ಟಾಗ ಆ ಕರ್ತವ್ಯವನ್ನು ನಿಭಾಯಿಸ್ಬೇಕು.
ಸರ್, ಬಿಜೆಪಿಯಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆನೂ ಬಂಡಾಯ ಭಾಳ ಐತಿ.
ಎಲ್ಲಿ ಪಕ್ಷ ಜಯ ಸಾಧಿಸ್ತದೆ ಅಲ್ಲಿ ಪೈಪೋಟಿ ಇರ್ತದೆ, ಅಲ್ಲಿ ಇರ್ತದೆ. ಈ ಕಾಂಗ್ರೆಸ್ನವ್ರಿಗೆ ಟಿಕೆಟ್ ಕೇಳೋರು ಯಾರಿಲ್ಲ, ಹಿಂಗಾಗಿ ಬಂಡಾಯ ಹೇಳೋ ಪ್ರಶ್ನೆ ಇಲ್ಲ.
ಸರ್ಕಾರ ಬೀಳುತ್ತೆ ಅನ್ನೋ ಮಾತನ್ನ ಎಂ ಪಿ ಚುನಾವಣೆ ನಂತರ ಸರ್ಕಾರ ಬೀಳುತ್ತೆ ಅನ್ನೋ ಮಾತನ್ನ ಹೇಳಿದ್ರು ಸರ್ ಗಜೇಂದ್ರಗಡದಲ್ಲಿ.
ಆ ಎಂ ಪಿ ಚುನಾವಣೆ ಆದಮೇಲೆ ಕಾಂಗ್ರೆಸ್ ಪಕ್ಷದ ದಯನೀಯ ಸ್ಥಿತಿ ಇಡೀ ದೇಶದಲ್ಲಿ ಆಗುತ್ತೆ. ನನ್ನ ರಾಜಕೀಯ ಅನುಭವದಿಂದ ಮತ್ತೊಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪ್ರಮಾಣ ವಚನ ತೆಗೆದುಕೊಂಡು ಮೂರು ತಿಂಗಳಲ್ಲಿ ಕಾಂಗ್ರೆಸ್ ಆಲ್ ಇಂಡಿಯಾ ಲೆವೆಲ್ದಲ್ಲೇ ಸ್ಪ್ಲಿಟ್ ಆಗುತ್ತೆ. ಈಗಾಗಲೇ ಎರಡು ಗುಂಪಿದೆ, ಅದ್ರ ಪರಿಣಾಮ ಕರ್ನಾಟಕದ ಮೇಲೇನೂ ಆಗುತ್ತೆ. ಹೀಗಾಗಿ ಸರ್ಕಾರ ಭಾಳ ದಿವಸ ಉಳಿಯುವಂಥದ್ದು ಕಾಂಗ್ರೆಸ್ ಪಾರ್ಟಿ ಆಂತರಿಕ ಕಚ್ಚಾಟದಿಂದ ಸಾಧ್ಯ ಆಗಲಿಕ್ಕಿಲ್ಲ.
ಆ ಎರಡು ಗುಂಪುಗಳ ಗುದ್ದಾಟ ಇವಾಗ ಬಿಜೆಪಿ ಪ್ಲಸ್ ಪಾಯಿಂಟ್ ಅಂತೀರಿ ಸರ್.
ಸರ್ ಸರ್ ಸದಾನಂದ ಗೌಡರು ಕಾಂಗ್ರೆಸ್ ಸೇರ್ಪಡೆ ಸೇರ್ಪಡೆ ಆಗ್ತಾರೆ ಅನ್ನುವಂಥದ್ದು, ಡಿ ಕೆ ಶಿವಕುಮಾರ್ ಮತ್ತು ಅವ್ರನ್ನ ಸಂಪರ್ಕ ಮಾಡಿದ್ದಾರೆ ಅನ್ನುವಂಥದ್ದು.
ಈಗ ನೋಡೋಣ, ಅದು ಅವರು ನಾಳೆ ಹೇಳ್ತೇನೆ ಅಂದಿದ್ದಾರೆ. ಇವತ್ತು ನಾನು ಸಾಯಂಕಾಲ ಮಾತಾಡ್ತೇನೆ ಅವ್ರ ಹತ್ರ.
ಸರ್, ಹಿಂದೆ ಮೂರು ಬಾರಿ ಸಂಸದರಾಗಿದ್ದರು ಶಿವಕುಮಾರ್ ಉದಾಸಿ ಅವರು. ಅಭಿವೃದ್ಧಿ ಕಾರ್ಯಗಳು ಯಾವುದೂ ಕೂಡ ಅಲ್ಲಿ ವರ್ಕೌಟ್ ಆಗ್ತಿಲ್ಲ. ಈಗ ತಾವು ಯಾವ ರೀತಿ ಮತ ಕೇಳಕ್ ಹೋಗ್ತಾರೆ? ಆಮೇಲೆ ಹಾವೇರಿ ಕ್ಷೇತ್ರದಲ್ಲಿ ನೀರಿನ ಸಮಸ್ಯೆ ಕೂಡ ಬಹಳ ಇದೆ ಅಂತೆ, ಅದು ತಮ್ಮ ತಮಗೂ ಕೂಡ ಎದುರಾಗಿದೆ.
ಇಲ್ಲ ಇಲ್ಲ ಇಲ್ಲ, ನಾನು ಅದನ್ನು ಒಪ್ಪು. ಒಂದೇ ನಿಮಿಷ, ಒಂದು ಒಂದೇ ನಿಮಿಷ ಒಂದೇ ನಿಮಿಷ. ಅವ್ರು ಸಾಕಷ್ಟು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ನ್ಯಾಷನಲ್ ಹೈವೇಗಳಲ್ಲಿ ಮತ್ತು ಕೇಂದ್ರ ಸರ್ಕಾರದ ಸ್ಕೀಮ್ದಲ್ಲಿ ಸಾಕಷ್ಟು ಕೆಲಸವನ್ನು ಅವರು ಮಾಡಿದ್ದಾರೆ. ಆದ್ದರಿಂದ ಇವತ್ತು ಪ್ರಧಾನಮಂತ್ರಿ ಮೂರನೇ ಬಾರಿ ಆದಾಗ ಇನ್ನೂ ಹೊಸ ಯೋಜನೆಗಳೇನು ಬರ್ತವೆ ಮತ್ತು ಜನಪರ ಯೋಜನೆಗಳೇನು ಬರ್ತವೆ, ಸಂಪೂರ್ಣವಾಗಿ ನೂರಕ್ಕೆ ನೂರು ಈ ಕ್ಷೇತ್ರ ಅನುಷ್ಠಾನ ರೀತಿಯಲ್ಲಿ ನಾನು ನೋಡ್ಕೊಳ್ತೇನೆ.
ಇಲ್ಲಿ ಸ್ಥಳೀಯ ಸ್ಥಳೀಯವಾಗಿ ಸರ್ ಸಾಕಷ್ಟು ಮುಖಂಡರು ಹೊಂದಾಣಿಕೆ ಇಲ್ಲ.
ಗ್ಯಾರಂಟಿ ಯೋಜನೆ ಮುಂದೆ ಯಾವುದೇ ನಡೆಯ
ಗದಗ ಜಿಲ್ಲೆಯಲ್ಲಿ ಕ್ಷೇತ್ರದಲ್ಲಿ ಏನು
ಈಗ ನಾನು ನಾನು ನಾ ಒಂದು ನಿಮಿಷ, ನಾನು ಬಂದಿದ್ದೀನಿ. ಎಲ್ಲರೂ ಎಲ್ಲ ಗುಂಪಿನವ್ರು ನಾನು ಬೇಕಾದವರು ಇದ್ದಾರೆ, ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗ್ತೀನಿ. ಏನೂ ಚಿಂತೆ ಮಾಡಬೇಡಿ, ನಿಮ್ಗೇನು ಅವಕಾಶ ಸಿಗೋದಿಲ್ಲ ಬ್ರೇಕ್.
ಸರ್, ನಿಮ್ಮ ಪ್ರತಿಸ್ಪರ್ಧಿ ಬಗ್ಗೆ ಪ್ರತಿಸ್ಪರ್ಧಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಪ್ರತಿಸ್ಪರ್ಧಿ ಬಗ್ಗೆ.
ನಾನು ನೋಡಿ, ಪ್ರತಿಸ್ಪರ್ಧಿ ಎಲ್ಲರೂ ಇಷ್ಟು ವರ್ಷ ನಾನು ಚುನಾವಣೆಯನ್ನು ಮಾಡಿದ್ದೇನೆ, ಎಲ್ಲ ಪ್ರತಿಸ್ಪರ್ಧಿಯನ್ನು ನಾನು ಗೌರವಿಸ್ತೇನೆ ಮತ್ತು ಯಾರನ್ನೂ ಕೂಡ ನಾವು ಹಗುರವಾಗಿ ತೆಗೆದುಕೊಳ್ಳೋದಿಲ್ಲ. ಅವ್ರ ಪ್ರತಿಸ್ಪರ್ಧಿ ಪ್ರತಿಸ್ಪರ್ಧಿನೇ, ಬಟ್ ಅವ್ರ ಬಗ್ಗೆ ನಮ್ಗೆ ಗೌರವ ಇದೆ.